ನಮಸ್ಕಾರ ರೀ ಎಲ್ಲ ನಮ್ಮ ಮುದ್ದು ವೀಕ್ಷಕರಿಗೆ. ಬರ್ರಿ ಇವತ್ತಿಂದ ಫುಡ್ ಲಾಗಿಗೆ. ಇವತ್ತೇನು ಹೊಸದು ಅಂತಂದ್ರೆ ನಮ್ದು ಅಡ್ಗೆ ಮನೆಯೊಳಗೆ ಇವತ್ತು ಅಳ್ಳಿಟ್ಟಿನ ಉಂಡೆ. ಅಳ್ಳಿಟ್ಟಿನ ಉಂಡೆ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತೆ. ಈ ಸೈಡ ಒಂದು ಪಾತ್ರೆ ಒಳಗೆ ಗ್ಯಾಸ್ ಮೇಲೆ ನಾನು ಒಂದು ಸ್ವಲ್ಪ ಬೆಲ್ಲನ ಕರ್ಗಸಾಕ ಇಟ್ಟೆ ರೀ. ಆಮ್ಯಾಗ ಈ ಸೈಡ ನೋಡಿರಿ, ಇದನ್ನು ಗೋಧಿನ ಮತ್ತು ಆಮ್ಯಾಗ ಕಡ್ಲಿನ ತುಪ್ಪದಾಗ ಹುರ್ದು ಗಿರಣಿಗೆ ಹಾಕ್ಸಿಟ್ಟಿದ್ದೆ ರೀ ನಾ ಇದನ್ನು ಹಿಟ್ಟು. ಆ ಹಿಟ್ಟನ್ನ ತೊಗೊಂಡು ಈಗ ಅದಕ್ಕೊಂದು ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಡು ಚಲೋ ಹೊತ್ನಂಗೆ ಮಿಕ್ಸ್ ಮಾಡತ್ತೇನೆ ನೋಡಿರಿ. ಮಿಕ್ಸ್ ಮಾಡಿ ಆದಮೇಲೆ ಭಾಳ ಟೇಸ್ಟ್ ಆಗ್ತೈತೆ ರೀ. ನೀವು ಒಂದು ಮನೆಯೊಳಗೆ ಟ್ರೈ ಮಾಡಿರಿ ಅಂತ ಹೇಳ್ಕೊಂತ ಈಗ ಒಂದು ಸ್ವಲ್ಪ ಏಲಕ್ಕಿ ತೊಗೊಂಡೇನಿ ರೀ. ತೊಗೊಂಡಿನ ಚಲೋ ಹೊತ್ನಂಗೆ ಸಣ್ಣಂಗೆ ಜಜ್ಕೋತೇನೆ ರೀ. ಜಜ್ಕೊಂಡು ಆದಮೇಲೆ ಇದಕ್ಕೆ ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಆಮ್ಯಾಗ ಒಂದು ಸ್ವಲ್ಪ ಕೊಬ್ಬರಿ ತುರಿನೂ ಆ್ಯಡ್ ಮಾಡ್ಕೋತೇನೆ ರೀ. ಆಮ್ಯಾಗ ಇದು ಇದು ಏನದು ಬೆಲ್ಲ ಏನು ಕರ್ಗಸಕ್ಕೆ ಇಟ್ ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡೆ. ಮಾಡ್ಕೊಂಡಾದ್ಮೇಲೆ ಇದನ್ನು ಚಲೋ ಹೊತ್ನಾಗ ಮಿಕ್ಸ್ ಮಾಡತ್ತೇನೆ ನೋಡಿರಿ. ಇದಕ್ಕೆ ಭಾಳ ಟೇಸ್ಟ್ ಆಗ್ತದೆ ರೀ, ಭಾಳ ಚಲೋ ಆಗ್ತೈತಿ. ಆಮ್ಯಾಗ ಭಾಳ ಹೆಲ್ದಿನೂ ಹೌದು ರೀ ಇದು. ಆಮ್ಯಾಗ ವರ್ಷಕ್ಕೊಮ್ಮೆ ಮಾಡ್ತೇವೆ ನೋಡಿರಿ ಶಿವರಾತ್ರಿ ದಿನ, ಸ್ಪೆಷಲಿ ಶಿವರಾತ್ರಿ ದಿನಾನ ಮಾಡ್ತೇವೆ ರೀ ಇದನ್ನು ನಾವು. ಭಾಳ ಟೇಸ್ಟ್ ಆಗ್ತೈತಿ, ನೀವು ನಿಮ್ಮ ಮನೆಯೊಳಗೆ ಮಾಡ್ಕೊರಿ ಅಂತ ಹೇಳ್ಕೊಂತ ಈಗ ನೋಡಿರಿ, ಈಗ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡೋಣಂತೀಗ. ನೋಡಿರಿ, ಈಗ ಉಂಡೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ವಿ ನೋಡಿರಿ. ಚಂದಂಗೆ ಉಂಡೆ ಕಟ್ಕೊಳತ್ತೀವಿ. ಉಂಡೆ ಕಟ್ಕೊಂಡಾದ್ಮ್ಯಾಗ ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕಾಕೊಂಡು ಹಾಕಾಕೊಂಡು ತಿನ್ಬೇಕು ರೀ. ಇದು ಭಾಳ ಚಲೋ ಆಗ್ತೈತಿ, ಭಾಳ ಟೇಸ್ಟ್ ಆಗ್ತೈತಿ ನೋಡಿರಿ. ನೀವು ಒಂದು ಸಲ ನಿಮ್ಮ ಮನೆಯೊಳಗೆ ಟ್ರೈ ಮಾಡಿರಿ ಪ್ಲೀಸ್. ನನ್ನ ಲಾಗಿಗೆ ಸಬ್ಸ್ಕ್ರೈಬು, ಶೇರು, ಕಮೆಂಟು ಮಾಡೋದು ಮಾತ್ರ ಬಿಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊತ ಇವತ್ತಿನ ಫುಡ್ ಲಾಗ ಇಲ್ಲೇ ನಾನು ಮುಗ್ಸಾಕತ್ತೇನೆ ನೋಡಿರಿ. ಬಾಯ್ ಬಾಯ್. ಇವತ್ತಿನ ಶಿವ happy wish happy Shivaratri to all ನಮ್ಮ ಮುದ್ದು ವೀಕ್ಷಕ.